ಇತ್ತೀಚೆಗೆ ತಾನೇ ಈ ಋತು ಚಕ್ರ ರಜೆಯ ಬಗ್ಗೆ ಹೆಣ್ಮಕ್ಳಿಗೆ ಬಹಳ ಖುಷಿಯಾಗಿತ್ತು. ಬಟ್ ಅವರಿಗೆ ಶಾಕ್ ಆದಿದೆ. ಮಹಿಳೆಯರಿಗೆ ರಜೆ ಕೊಟ್ಟಿದ್ದ ಸರ್ಕಾರದ ಆದೇಶಕ್ಕೆ ಸ್ಟೇ ತರಲಾಗಿದೆ, ತಡೆಯಾಜ್ಞೆ. ಹೈಕೋರ್ಟ್ನ ನ್ಯಾಯಮೂರ್ತಿ ಜ್ಯೋತಿ ಮೂಲಿಮನಿ ಪೀಠದಿಂದ ಸ್ಟೇ. ಋತುಚಕ್ರದ ಒಂದು ರಜೆ ಸಿಗ್ತಾ ಇತ್ತು ಹೆಣ್ಣು ಮಕ್ಕಳಿಗೆ. ಇತ್ತೀಚೆಗೆ ತಾನೇ ಸಂತೋಷ್ ಲಾಡ್ ಅವರು ಸರ್ಕಾರ ಜೊತೆಗೆ ಚರ್ಚೆ ಮಾಡಿ ಅತ್ಯದ್ಭುತ ಒಂದು ಪ್ಲಾನ್ ಅನ್ನ ಹೆಣ್ಣು ಮಕ್ಕಳಿಗೋಸ್ಕರ ತಂದಿದ್ರು. ಬಟ್ ಈಗ ಅದರಲ್ಲಿ ಅದಕ್ಕೆ ಸ್ಟೇ ಕೊಟ್ಟಿದ್ರು. ತಿಂಗಳಲ್ಲಿ ಒಂದು ದಿನದ ಋತುಚಕ್ರದ ರಜೆ ಆದೇಶಕ್ಕೆ ರಾಜ್ಯ ಸರ್ಕಾರ ಏನು ಆದೇಶವನ್ನ ಮಾಡಿತ್ತು, ಅದಕ್ಕೆ ಸ್ಟೇ ತಂದಿದ್ರು. ಈಗ ರಾಜ್ಯ ಸರ್ಕಾರ ಸರ್ಕಾರದ ಆದೇಶವನ್ನ ಪ್ರಶ್ನಿಸಿ ಹೋಟೆಲ್ ಅಸೋಸಿಯೇಷನ್ ಅರ್ಜಿ ಹಾಕಿತ್ತು. ಇದಕ್ಕೆ ಕಾಯ್ದೆಯಲ್ಲಿಲ್ಲದ ನಿಯಮವನ್ನ ಸರ್ಕಾರಿ ಆದೇಶ ಮಾಡಿದೆ. ಸರ್ಕಾರದ ಏಕಪಕ್ಷೀಯ ಆದೇಶದಿಂದ ಹೋಟೆಲ್ಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಮುಂದಿನ ವಿಚಾರಣೆವರೆಗೂ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಕೊಡಲಾಗಿದೆ. ಹೋಟೆಲ್ನವರು ಧ್ವನಿ ಎತ್ತಿದ್ದಾರೆ. ಏಕಪಕ್ಷೀಯ ನಿರ್ಧಾರ ಇದೇನು ರಾಜಕೀಯ ಲಾಭ ಇರ್ತಾ ಇರಲಿಲ್ಲ ಇದರಲ್ಲಿ. ಏಕಪಕ್ಷೀಯ ನಿರ್ಧಾರ ಅಂದ್ರೆ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ, ಆ ಸಮಸ್ಯೆ ಅವ್ರಿಗೆ ಗೊತ್ತಿರುತ್ತೆ, ಅದೊಂದು ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕೆ ಋತುಚಕ್ರದ ರಜೆಯನ್ನ ಸರ್ಕಾರ ಒಂದು ಹೊಸ ರೂಪವನ್ನ ಜಾರಿಗೆ ತಂದಿತ್ತು. ಈಗ ಎಲ್ಲೂ ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಇತ್ತು, ಬಟ್ ನಮ್ಮಲ್ಲೂ ಕೂಡ ತಂದ್ರು ಅದನ್ನ. ಸೊ ನೋಡೋಣ, ಸ್ಟೇ ತಂದಿದ್ದಾರೆ, ಮುಂದಕ್ಕೆ ಏನಾಗುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ. ಬೆಳಗ್ಗೆ ಸ್ಟೇ ಕೊಟ್ಟಿದ್ದಾರೆ ಹೋಟೆಲ್ ಅಸೋಸಿಯೇಷನ್ ಅವರೆಲ್ಲ ಹೋಗಿ ಸಮಸ್ಯೆ ಆಗುತ್ತೆ ರಜೆಗೆ ಅಂತ. ಹೆಣ್ಣು ಮಕ್ಕಳ ತಿಂಗಳ ಒಂದು ದಿನದ ರಜೆಯನ್ನ ನಿಮ್ಗೆ ಸರಿದೂಗಿಸ್ಕೊಳಕ್ಕಾಗ್ಲಿಲ್ಲ ಅಂದ್ರೆ. ಋತುಚಕ್ರ ರಜೆ ಸಂಬಂಧ ರಾಜ್ಯ ಸರ್ಕಾರದ ಆದೇಶಕ್ಕೆ ತಡೆ ತಂದಂತಹ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಆ ತಡೆಯನ್ನ ತೆರವು ಮಾಡಬೇಕು ಅಂತ ಕೋರಿ ಎಜಿ ಶಶಿಕಿರಣ್ ಶೆಟ್ಟಿ ಮನವಿ ಮಾಡಿದ್ರು. ರಾಜ್ಯ ಸರ್ಕಾರದ ವಾದವನ್ನ ಕೇಳದೆ ಹೈಕೋರ್ಟ್ ತಡೆಯಾಜ್ಞೆ ಕೊಟ್ಟಿದೆ. ಋತುಚಕ್ರದ ರಜೆ ಆದೇಶಕ್ಕೆ ಮುನ್ನ ಸರ್ಕಾರ ಕಾನೂನನ್ನ ಪಾಲನೆ ಮಾಡಿದೆ. ಹೀಗಾಗಿ ಆದೇಶವನ್ನ ಮಾರ್ಪಡಿಸೋಕೆ ಅಡ್ವೊಕೇಟ್ ಜನರಲ್ ಮನವಿ ಮಾಡಿದ್ದಾರೆ. ತಡೆಯಾಜ್ಞೆ ಮಾರ್ಪಡಿಸಿ ನಾಳೆಗೆ ವಿಚಾರಣೆಯನ್ನ ನಿಗದಿಪಡಿಸಿದೆ ಹೈಕೋರ್ಟ್. ಹೀಗಾಗಿ ಸದ್ಯ ಹೈಕೋರ್ಟ್ ಕೊಟ್ಟಿದ್ದ ಋತುಚಕ್ರದ ಆದೇಶಕ್ಕೆ ತಡೆ ಇಲ್ಲ. ಮತ್ತೊಂದು ಗುಡ್ ನ್ಯೂಸ್ ಇದು ಹೆಣ್ಮಕ್ಳಿಗೆ. ಬೆಳಗ್ಗೆ ಸ್ಟೇ ತಂದ್ರು, ಮಧ್ಯಾಹ್ನ ಆದೇಶ ಮಾರ್ಪಾಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಟೇ ತೆಗೆದಿದ್ದಾರೆ. ನಾಳೆ ಎರಡೂ ಕಡೆ ವಾದವನ್ನ ಆಲಿಸಿದ ಬಳಿಕ ತೀರ್ಮಾನ ತಗೊಳ್ತಾರೆ. ಹೋಟೆಲ್ ಅಸೋಸಿಯೇಷನ್ ಅವರಿಗೆ ಒಂದು ದಿನ ರಜೆ ಬರ್ಸಕ್ಕಾಗಲ್ಲ, ಎಕ್ಸ್ಟ್ರಾ ಸಮಸ್ಯೆ ಆಗುತ್ತೆ ನಮ್ಗೆ ಅಂತ. ಹೆಣ್ಮಕ್ಳಿಗಾಗೋ ಸಮಸ್ಯೆ. ಇದ್ರ ಬಗ್ಗೆ ಹೆಚ್ಚಿನ ವಿವರಣೆಯನ್ನ ನನ್ನ ಕಲಿಗ್ ಮಂಜುನಾಥ್ ನೀಡ್ತಾರೆ. ಮಂಜುನಾಥ್, ಈಗ ಏನ್ ನಿರ್ಧಾರಕ್ಕೆ ಬಂದ್ರು ಕೊನೆಯದಾಗಿ? ಹೋಟೆಲ್ ಅಸೋಸಿಯೇಷನ್ ಅವರ ಪ್ರಾಬ್ಲಮ್ ಏನು? ತಿಂಗಳಿನ ಒಂದು ರಜೆ ಅವ್ರಿಗೆ ಯಾವ ರೀತಿಯಾಗಿ ಭರಿಸಲಾಗದ ತುತ್ತಾಗುತ್ತಂತೆ, ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯೆ, ಏನು ಸರ್ಕಾರ ಇತ್ತೀಚೆಗೆ ಜಾರಿಗೆ ತರಿಸಿದಂತ ಒಂದು ಆದೇಶ ಏನಂದ್ರೆ, ಈ ಮಹಿಳಾ ನೌಕರರು ಏನಿದ್ದಾರೆ ಅವರಿಗೆ ಏನು ಅವರ ಋತುಚಕ್ರದ ಸಂದರ್ಭದಲ್ಲಿ ಮಾಸಿಕ ಒಂದು ದಿನದ ರಜೆಯನ್ನ ಕೊಡಿಸ್ಬೇಕು, ಅದು ವೇತನ ಸಹಿತ ರಜೆ ಸೌಲಭ್ಯ ಒದಗಿಸುವಂತೆ ಒಂದು ಆದೇಶವನ್ನ ಅಧಿಸೂಚನೆಯಾಗಿ ಹೊರಡಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಂಗಳೂರು ಹೋಟೆಲ್ಗಳ ಸಂಘ ಆ ಒಂದು ಅರ್ಜಿಯನ್ನ ಸಲ್ಲಿಸುತ್ತೆ. ಅದರಲ್ಲಿ ಏನಂತಂದ್ರೆ ತಮ್ಮ ಹೋಟೆಲ್ ಉದ್ಯಮದ ಮೇಲೆ ಅವರಿಗೆ ಕೊಡ್ತಕ್ಕಂತ ಒಂದು ದಿನದ ಮಾಸಿಕ ರಜೆ ಏನಿರುತ್ತೆ ಅದರಿಂದ ಆಗ್ತಕ್ಕಂತ ಅನಾನುಕೂಲಗಳ ಬಗ್ಗೆ ಉಲ್ಲೇಖ ಮಾಡಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಜೊತೆಗೆ ಸರ್ಕಾರ ಏಕಪಕ್ಷೀಯವಾಗಿ ತೀರ್ಮಾನ ಏನ್ ತೆಗೆದುಕೊಂಡಿದೆ ಅದಕ್ಕೆ ತಡೆಯಾಜ್ಞೆಯನ್ನ ಕೊಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಸಹ ಮಾಡಿದ್ರು. ಆದ್ರೆ ಅವರ ಅರ್ಜಿಗೆ ಯಾವುದೇ ಆಕ್ಷೇಪಣೆಗಳನ್ನ ಸಲ್ಲಿಕೆ ಮಾಡದಂತ ಹಿನ್ನೆಲೆಯಲ್ಲಿ ಹೈಕೋರ್ಟ್ನ ನ್ಯಾಯಪೀಠ ಇರ್ತಕ್ಕಂಥ ಏನು ಜ್ಯೋತಿ ಮೂಲಿಮನಿ ಅಂತಕ್ಕಂಥ ಅವರ ಏಕಸದಸ್ಯ ಪೀಠ ಇವತ್ತು ಹೋಟೆಲ್ ಉದ್ಯಮದವರು, ಹೋಟೆಲ್ ಸಂಘ ಏನಿದೆ ಅವರು ಸಲ್ಲಿಸಿದಂತ ಅರ್ಜಿಯನ್ನ ಪುರಸ್ಕರಿಸಿ ಒಂದು ತಡೆಯಾಜ್ಞೆಯನ್ನ ಸರ್ಕಾರ ನೀಡಿದ ಆದೇಶ ಹೊರಡಿಸಿದಂತ ಆದೇಶ ಏನಿತ್ತು ಮಾಸಿಕ ರಜೆ, ಅದಕ್ಕೆ ತಡೆಯಾಜ್ಞೆಯನ್ನ ಸಹ ಕೊಟ್ಟಿತ್ತು. ಅದಾದ ಬೆನ್ನಲ್ಲೇ ಕೆಲವು ಗಂಟೆಗಳ ಅಂತರದಲ್ಲಿ ಅದನ್ನ ಆಕ್ಷೇಪಿಸಿ, ಅಂದ್ರೆ ಏಕಪಕ್ಷೀಯವಾಗಿ ಏಕಸದಸ್ಯ ಪೀಠ ಒಂದು ಕಡೆಯ ಮಾತ್ರ ವಾದವನ್ನ ಆಲಿಸಿ ತೀರ್ಮಾನವನ್ನ ತೆಗೆದುಕೊಂಡಿದೆ. ಹೀಗಾಗಿ ಸರ್ಕಾರ ತೆಗೆದುಕೊಂಡಂತ ತೀರ್ಮಾನ ಜೊತೆಗೆ ಮಹಿಳಾ ಸಿಬ್ಬಂದಿಗಳೇನಿರ್ತಾರೆ, ನೌಕರರು ಏನಿರ್ತಾರೆ ಅವರ ಪರವಾಗಿ ಒಂದು ದಿನದ ಮಾಸಿಕ ರಜೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕಾನೂನಿನಲ್ಲಿ ಎಲ್ಲಾ ರೀತಿಯಾದಂತಹ ಕಾನೂನನ್ನ ಪರಿಶೀಲನೆ ಮಾಡಿ ತೀರ್ಮಾನವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಹೀಗಾಗಿ ನಮ್ಮ ವಾದವನ್ನು ಸಹ ಕೇಳಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರದ ಪರ ಎಜಿ ಆಗಿರ್ತಕ್ಕಂಥ ಶಶಿಕಿರಣ್ ಶೆಟ್ಟಿ ಅವರು ಒಂದು ಆಕ್ಷೇಪಿಸಿ ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಜೊತೆಗೆ ಇಲ್ಲಿ ಮತ್ತೊಬ್ಬ ಹಿರಿಯ ವಕೀಲರಾದಂತವರು ಸಹ ಏನು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಸಹ ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಈ ಎರಡು ಅರ್ಜಿಗಳನ್ನ ಸಲ್ಲಿಕೆಯಾದಂತ ಬಳಿಕ ನ್ಯಾಯಪೀಠ ಮುಂದಿನ ವಿಚಾರಣೆಯನ್ನ ಸಹ ನಾಳೆಗೆ ಮುಂದೂಡಿಸಿರ್ತಕ್ಕಂಥದ್ದು. ನಾಳೆ ಎರಡೂ ಕಡೆಯ ವಾದವನ್ನ ಆಲಿಸಿ ತೀರ್ಮಾನ ತೆಗೆದುಕೊಳ್ಳುವುದಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ Vidya.
Okay, thank you Manjunath ಡೀಟೇಲ್ಸ್ಗೆ.